ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮೀನ ರಾಶಿಯವರ ವರ್ಷ ಭವಿಷ್ಯದ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಇನ್ನು ಮೀನ ರಾಶಿಯವ್ರಿಗೆ ನಿಮ್ಮ ಚಾರ್ಟ್ನ ನೋಡಿದಾಗ ಈಗಾಗಲೇ ನಿಮಗೆ ತಿಳಿದಿರಬೇಕು ಅಂತ ಅಂದ್ಕೊಳ್ತೀನಿ. ಆಬ್ವಿಯಸ್ಲಿ ಸಾಡೆ ಸಾತಿ ನಿಮ್ಮ ರಾಶಿಯಲ್ಲಿ ಸ್ಟಾರ್ಟ್ ಆಗಿರೋದ್ರಿಂದ ಒಂದು ಅರ್ಥ ಮಾಡ್ಕೊಳ್ಳಿ, ಶನಿ ಖಂಡಿತವಾಗ್ಲೂ ಕಷ್ಟ ಅಂತೂ ಕೊಟ್ಟೇ ಕೊಡ್ತಾನೆ. ಸೊ ಕೆಲವ್ರಿಗೆ ಹಾರ್ಡ್ ವರ್ಕ್ ಜಾಸ್ತಿ ಮಾಡೋಕ್ಕೆ ಮಾಡಿಸ್ಬೋದು, ಕೆಲವ್ರಿಗೆ ಮೆಂಟಲ್ ಹೆಲ್ತ್ ಹಾಳು ಮಾಡ್ಬೋದು, ಕೆಲವ್ರಿಗೆ ಫ್ಯಾಮ್ಲಿ ಮಧ್ಯೆ ಸಿಬ್ಲಿಂಗ್ಸ್ ಮಧ್ಯೆ ಫೈಟ್ಸ್ ಆಗ್ಬೋದು ಅಂತ ಹೇಳ್ತೀವಿ. ಬಟ್ ಮ್ಯಾರಿಡ್ ಲೈಫಲ್ಲೂ ಸ್ಪೆಷಲಿ ಮೀನ ರಾಶಿಯವ್ರಿಗೆ ಮ್ಯಾರಿಡ್ ಲೈಫಲ್ಲೂ ಇಶ್ಯೂಸ್ ಬರುತ್ತೆ ಅಂತ ನಾನು ಹೇಳ್ತೀನಿ. ಕರ್ಮ ಅಂತ ಹೇಳ್ತೀವಿ. ನಿಮ್ಮ ಏನು ಹೇಳ್ತೀರಾ, ಲಾಯಲ್ ಆಗಿದ್ದರೆ, ಹಾನೆಸ್ಟ್ ಆಗಿದ್ದೀರಾ, ನೀವು ಒಳ್ಳೆ ವ್ಯಕ್ತಿ ಆಗಿದ್ದೀರಾ, ನಿಮ್ಮ ಕರ್ಮ ಚೆನ್ನಾಗಿದೆ ಅಂದರೆ ಖಂಡಿತವಾಗ್ಲೂ ಶನಿ ಕಾಟ ಕೊಡೋದಿಲ್ಲ ಅಂತ ನಾನು ಹೇಳ್ತೀನಿ. ನಿಮ್ಮ ಶ್ರಮಕ್ಕೆ ತಕ್ಕಂಗೆ ಫಲ ಸಿಗುತ್ತೆ ಅಂತ ನಾನು ಹೇಳ್ಬೋದು. ಸ್ವಲ್ಪ ನಿಮ್ಮ ಕೆಲಸಗಳಲ್ಲಿ ಡಿಲೇ ಆಗ್ಬೋದು, ನೀವು ಮಾಡಿರೋ ಕೆಲಸಕ್ಕೆ ರಿಸಲ್ಟ್ ಬರದೇ ಇರ್ಬೋದು. ಸ್ಟೂಡೆಂಟ್ಸ್ ಎಷ್ಟೇ ಎಫರ್ಟ್ ಆಗಿದ್ದರೂ ನೀವು ಶ್ರಮ ಪಟ್ಟಿರೋ ಮಟ್ಟಿಗೆ ರಿಸಲ್ಟ್ಸ್ ಬರದೇ ಇರ್ಬೋದು ಅಥವಾ ಮಾರ್ಕ್ಸ್ ಬರದೇ ಇರ್ಬೋದು ಅಂತ ಹೇಳ್ಬೋದು. ನಾಲ್ಕನೇ ಮನೇಲಿ ನೋಡಿ ಕೇತು ಇದ್ದಾನೆ. ಖಂಡಿತವಾಗ್ಲೂ ಶನಿಯಿಂದನೇ ನಿಮಗೆ ಸ್ವಲ್ಪ ಮೊಳಕಾಲು ನೋವು, ಬೆನ್ನು ನೋವು, ಜಾಯಿಂಟ್ ಪೇನು ಆ ಥರ ಪ್ರಾಬ್ಲಮ್ಸ್ ಬರ್ಬೋದು. ಅದ್ರ ಜೊತೆ ಕೇತು ನಾಲ್ಕನೇ ಮನೆಯಲ್ಲಿ ಇದ್ದಾಗ ಹೆಲ್ತ್ ಇಶ್ಯೂಸ್ ಅಂತ ಹೇಳ್ತೀವಿ. ಟೆಂತ್ ಹೌಸಲ್ಲಿ ನಾವು ಮುಂದೆ ಏನು ಹೇಳ್ತೀವಿ, ರಾಹು ಇದ್ದಾನೆ. ಸೊ ಅಂದರೆ ಗೋಚರ ಮಾಡ್ತಾ ಇದ್ದಾನೆ ರಾಹು ಅಂತ ಹೇಳ್ತೀವಿ, ರಾಹು ದೃಷ್ಟಿ ಅಂತ ಹೇಳ್ತೀವಿ. ಲೇಜಿನೆಸ್ ಅನ್ನಿಸ್ಬೋದು ನಿಮಗೆ, ಬಟ್ ವಿದೇಶಕ್ಕೆ ಹೋಗ್ತೀರಾ ಅಂದರೆ, ವಿದೇಶದಲ್ಲಿ ಕೆಲಸ ಮಾಡ್ತೀರಾ, ವಿದೇಶದಲ್ಲಿ ಹೋಗಿ ನೀವು ಸೆಟಲ್ ಆಗ್ತೀರಾ ಅಂದರೆ ಶನಿ ಸಾಡೆ ಸಾತಿ ಇರಲಿ, ಯಾವುದೇ ಕೇತು ಇರಲಿ, ರಾಹು ಇರಲಿ, ಇಡೀ ಪ್ಲ್ಯಾನೆಟ್ರಿ ಕಂಡೀಷನ್ನೇ ಚೇಂಜ್ ಆಗಿಬಿಡುತ್ತೆ ಅಂತ ಹೇಳ್ತೀವಿ ನಾವು. ಏನನ್ನಾದರೂ ನಾವು ಪ್ರಾಕ್ಟಿಕಲಿ ಏನನ್ನಾದರೂ ಚೇಂಜ್ ಮಾಡ್ತೀವಿ, ಪ್ಲ್ಯಾನೆಟ್ಸ್ನ ಮೂವ್ ಮಾಡ್ತೀವಿ ಅಂದಾಗ, ಸ್ಪೆಷಲಿ ನಾನು ರೆಮಿಡೀಸಲ್ಲಿ ಹೇಳೋದಾದರೆ, ಯಾರಿಗಾದರೂ ಸಾಡೆ ಸಾತಿ ನಡೀತಾ ಇದೆ, ಶನಿ ಮೂರನೇ ದೃಷ್ಟಿ ಅವ್ರದ್ದು ಲಗ್ನದಲ್ಲಿ ಬೀಳ್ತಾ ಇದೆ, ಸೊ ನೆಗೆಟಿವ್ ಎಫೆಕ್ಟ್ಸ್ ಖಂಡಿತ ಆಗುತ್ತೆ ಅನ್ನೋದಾದರೆ ಅವ್ರಿಗೆ ಅಫೋರ್ಡ್ ಅಫೋರ್ಡ್ ಮಾಡೋಕ್ಕಾಗ್ತಾಯಿದ್ರೆ ನಾವು ಫಾರಿನ್ ಕಂಟ್ರಿಗೆ ಹೋಗಿ ಅಂತ ಹೇಳ್ತೀವಿ ನಾವು ಸ್ವಲ್ಪ ದಿನ. ಸೊ ಆ ಥರ. ಸೊ ಇಲ್ಲಿ ಸ್ವಲ್ಪ ಡಿಲೇಸ್ ಹೇಳ್ತೀನಿ. ರಾಹು ನಿಮಗೆ ಲೇಜಿನೆಸ್, ಕೆಲಸ ಮಾಡೋ ಮೂಡ್ ಇರಲ್ಲ, ಪ್ಯಾನಿಕ್ ಅಟ್ಯಾಕ್ಸ್ ಅಂತ ಗೊತ್ತಾ, ಆ್ಯಂಗ್ಸೈಟಿ ಅಟ್ಯಾಕ್ಸು, ಪ್ಯಾನಿಕ್ ಅಟ್ಯಾಕ್ಸು ಶನಿ ಖಂಡಿತವಾಗ್ಲೂ ನಿಮಗೆ ಮಾಡ್ತಾನೆ. ಕೇತು ಕೂಡ ಹೇಳ್ತೀನಿ. ಸೊ ಇಲ್ಲಿ ಸೂರ್ಯ, ಮಂಗಳ, ಬುಧ ಟೆಂತ್ ಹೌಸಲ್ಲಿ ಗೋಚರ ಆಗ್ತಾ ಇದ್ದಾರೆ ನಿಮಗೆ. ಜಾ ಜಾಬ್ ಚೇಂಜ್ ಹೇಳ್ತೀನಿ ನಾನು, ಸಡನ್ ಚೇಂಜಸ್ ಹೇಳ್ತೀನಿ. ವೆಲ್ತಲ್ಲಾಗಿರ್ಬೋದು, ಹೆಲ್ತಲ್ಲಾಗಿರ್ಬೋದು, ರಿಲೇಷನ್ಶಿಪ್ಪಲ್ಲಾಗಿರ್ಬೋದು.
ಜ ಜಾನಿಂದ ನೋಡೋದಾದರೆ ನಿಮ್ಮ ತಂದೆಯವರ ಆರೋಗ್ಯದ ಕಡೆ ಹುಷಾರಾಗಿರಿ. ಓವರ್ ಥಿಂಕಿಂಗ್, ಸಾಡೆ ಸಾತಿ ಸ್ಟಾರ್ಟ್ ಆದಾಗ ಸ್ಪೆಷಲಿ ನಾವು ಇಲ್ಲದೆ ಇರೋದನ್ನೆಲ್ಲ ಯೋಚನೆ ಮಾಡ್ತೀವಿ. ಹೆಲ್ತ್ ರಿಲೇಟೆಡ್ ಇಶ್ಯೂಸ್ ಬರುತ್ತೆ ಅಂತ ನಾನು ಆಗಲೇ ಹೇಳಿದ್ದೀನಿ. ಆ್ಯಂಗ್ಸೈಟಿನೂ ಬರುತ್ತೆ. ಫಿಫ್ತ್ ಮತ್ತು ಏಯ್ತ್ ಭಾವದಲ್ಲಿ ಶನಿ ನೆಗೆಟಿವ್ ಆಗ್ತಾ ಇರೋದ್ರಿಂದ ಖಂಡಿತವಾಗ್ಲೂ ಶತ್ರುಗಳಿದ್ದರೆ ಶತ್ರುಗಳ ಮೇಲೆ ವಿಜಯ ಸಾಧಿಸ್ತೀರಾ. ಬಟ್ ಕೋರ್ಟ್ ಕಚೇರಿ ಕೇಸ್ ಏನಾದ್ರು ಇದ್ದರೆ ಫೆಫ್ ಫೆಬ್ ಫಿಫ್ಟೀನ್ ಆದಮೇಲೆ ನಿಮಗೆ ಅಲ್ಲೂ ಕೂಡ ವಿಜಯ ಹೇಳ್ತೀನಿ. ಕೆಟ್ಟದ್ದಾಗುತ್ತೆ ಅಂದರೆ ಎಲ್ರಿಗೂ ಕೆಟ್ಟದ್ದೇ ಆಗಲ್ಲ. ಇನ್ನೂ ಸ್ಟೂಡೆಂಟ್ಸ್ಗೆ ನಾನು ನೋಡಿ ಕಾಂಪಿಟೇಟಿವ್ ಎಕ್ಸಾಮ್ ಪ್ರಿಪೇರ್ ಆಗ್ತಾ ಇರೋರಿಗೆ ಕೆಲವ್ರಿಗೆ ಪ್ಲ್ಯಾನೆಟ್ ಚೆನ್ನಾಗಿದೆ, ಸಾಡೆ ಸಾತಿ ನಡೀತಾ ಇದ್ದರು ಬೇರೆ ಪ್ಲ್ಯಾನೆಟ್ ಸಪೋರ್ಟ್ ಮಾಡ್ತಾಯಿದ್ರೆ ಖಂಡಿತವಾಗ್ಲೂ government job, government exams, competitive ಎಕ್ಸಾಮ್ಸ್ನೆಲ್ಲ crack ಮಾಡ್ಬೋದು ಅಂತ ನಾನು ಹೇಳ್ತೀನಿ. ಜೂನ್ ಆದಮೇಲೆ ಸ್ವಲ್ಪ ಪಾಸಿಟಿವ್ ಆಗ್ತಾನೆ ಅಂತ ಹೇಳ್ಬೋದು ನಾನು. ಸ್ಟೆಬಿಲಿಟಿ ಬರುತ್ತೆ. ಸೊ ಸ್ವಲ್ಪ ಮನಸ್ಸಿಗೆ ಶಾಂತಿ ಆಗ್ಬೋದು. ಯಾಕಂದರೆ ಗುರು ಇದ್ದಾನೆ ಲೆವೆಂತ್ ಹೌಸಲ್ಲಿ. ಸೊ ಕೆಲವೊಂದು ತಪ್ಪುಗಳನ್ನ ಗುರು ಸಣ್ಣ ಪುಟ್ಟ ತಪ್ಪುಗಳನ್ನು ಕ್ಷಮಿಸ್ತಾ ಹೋಗ್ತಾನೆ ಅಂತ ಹೇಳ್ತೀವಿ. ಕೆರಿಯರಲ್ಲೂ ಕೂಡ ಏನು ಹೇಳ್ತೀವಿ, ಜೂನ್ ಆದಮೇಲೆ ಒಂದು ಸ್ಟೆಬಿಲಿಟಿ ಇರುತ್ತೆ ಅಂತ ನಾನು ಹೇಳ್ತೀನಿ. ಬಟ್ ಒಂದು ವಿಷಯನ ಅರ್ಥ ಮಾಡ್ಕೊಳ್ಳಿ, ಈ ಏಳು ವರ್ಷ ಅಂತ ನಾನು ಕ ಕೌಂಟ್ ಮಾಡಲ್ಲ, ಆರು ವರ್ಷ ತಗೊಳ್ಳಿ ನೀವು, ಅಥವಾ ಐದು ವರ್ಷ, ಕೆಲವ್ರಿಗೆ ಐದೂವರೆ ವರ್ಷ ಅಂತ ಹೇಳ್ತೀನಿ. ಈ ಐದು ವರ್ಷದಲ್ಲಿ, ಐದೂವರೆ ವರ್ಷದಲ್ಲಿ ಸ್ವಲ್ಪ ಕಷ್ಟ ಅಂತ ಕೆಲವ್ರಿಗೆ ಅನ್ನಿಸ್ಬೋದು ಮೀನ ರಾಶಿಯವ್ರಿಗೆ. ಕೆಲವೊಮ್ಮೆ ಮೆಂಟಲಿ ಸ್ಟ್ರಾಂಗ್ ಆಗಬೇಕು ನಾವು, ಫಿಸಿಕಲಿ ಆಗೋದ್ಕಿಂತಲೂ ಮೆಂಟಲಿ ಸ್ಟ್ರಾಂಗ್ ಆಗಿರಿ.